ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2024ರಲ್ಲಿ ಈಗಾಗಲೇ ಜೂನ್ 30ನೇ ತಾರೀಕಿಗೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ನಡೆಸಲಾಗಿದೆ. ಜೊತೆಗೆ ಸಾಕಷ್ಟು ಜನ ಅಭ್ಯರ್ಥಿಗಳು ಸಹ ಈ ಪರೀಕ್ಷೆನಲ್ಲಿ ಅರ್ಹತೆಯನ್ನು ಪಡೆಯೋದಕ್ಕೆ ಸ್ವಲ್ಪ ಒದ್ದಾಡಿದ್ದಾರೆ ಅಂತಲೇ ಹೇಳ್ಬೋದು. ಕಾರಣ, ಈ ವರ್ಷ ಕಳೆದ ಮತ್ತು ಅದರ ಹಿಂದಿನ ವರ್ಷದ ಪರೀಕ್ಷೆಗೆ ಹೋಲಿಕೆ ಮಾಡಿದ್ರೆ ಕಠಿಣತೆಯ ಮಟ್ಟದಲ್ಲಿ ಸ್ವಲ್ಪ ಹೆಚ್ಚಾಗಿದೆ ಅನ್ನುವಂಥದ್ದನ್ನ ತುಂಬಾ ಜನ ವಿದ್ಯಾರ್ಥಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಸೊ ಹೀಗಿರುವಾಗ ಅಕ್ಟೋಬರ್ ಅಷ್ಟೊತ್ತಿಗೆ ಒಟ್ಟು 7,500 ಪ್ರಾಥಮಿಕ ಶಾಲಾ ಶಿಕ್ಷಕರು ಮತ್ತು 2,500 ಹೈಸ್ಕೂಲ್ ಶಾಲಾ ಶಿಕ್ಷಕರ ನೇಮಕಾತಿಗೆ ಕ್ಷಣಗಣನೆ ಆರಂಭವಾಗಿರುವ ಈ ಹಿನ್ನೆಲೆಯಲ್ಲಿ ಮತ್ತೊಂದು ಬಾರಿ TETಯನ್ನು ಕಾಲ್ಫಾರ್ಮ್ ಮಾಡ್ತಾರಾ, ಇಲಾಖೆ ತನ್ನ ಹಿಂದಿನ ನಿಯಮಾವಳಿಗಳನ್ನ ಫಾಲೋ ಅಪ್ ಮಾಡುತ್ತಾ ಅನ್ನುವಂತಹ ಒಂದಷ್ಟು ಸಂದೇಹಗಳು ಸಾಮಾನ್ಯವಾಗಿ ಎಲ್ಲರ ತಲೆಯಲ್ಲಿ ಮೂಡ್ತಾ ಇದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಯನ್ನ ಹಂಚಿಕೊಳ್ಳುವ ಪ್ರಯತ್ನವನ್ನ ಈ ವಿಡಿಯೋ ಮೂಲಕ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದ್ರೂ Edu Needs ಹೊಸಬರಾಗಿದ್ರೆ ಅಥವಾ ಇನ್ನೂವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆದ್ಮೇಲೆ ಕಳೆದ ಹಲವು ದಿನಗಳಿಂದ ಹೊಸ ನೇಮಕಾತಿಗೆ ಸಂಬಂಧಪಟ್ಟಂತೆ ಒಂದಷ್ಟು ಮಾಹಿತಿಗಳು ಓಡಾಡ್ತಾ ಇದ್ದಾವೆ. 10,000 ಶಿಕ್ಷಕರ ನೇಮಕಾತಿಯನ್ನು ಕೋರಿ ಈಗಾಗಲೇ ಆರ್ಥಿಕ ಇಲಾಖೆಗೆ ಪ್ರಸ್ತಾವನೆಯನ್ನು ಕೂಡ ಸಲ್ಲಿಕೆ ಮಾಡಲಾಗಿದೆ. ಆರ್ಥಿಕ ಇಲಾಖೆ ಅನುಮೋದನೆ ಕೊಟ್ಟ ತಕ್ಷಣವೇ 7,500 ಪ್ರಾಥಮಿಕ ಶಾಲಾ ಶಿಕ್ಷಕರು ಮತ್ತು 2,500 ಹೈಸ್ಕೂಲ್ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳೋದಕ್ಕೆ ಈಗಾಗಲೇ ಸರ್ಕಾರ ತನ್ನ ನಿಲುವನ್ನು ಪ್ರಕಟಪಡಿಸಿದೆ. ಸೊ ಆದಾಗ್ಯೂ ಕೂಡ ಈಗಾಗಲೇ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನ ಬಳಕೆ ಮಾಡಿಕೊಂಡು ಶೈಕ್ಷಣಿಕ ಚಟುವಟಿಕೆಗಳನ್ನು ಸರಿದೂಗಿಸುವಲ್ಲಿ ಇಲಾಖೆ ನಿರತವಾಗಿದೆ. ಜೊತೆಗೆ ಈ 10,000 ನೇಮಕಾತಿಗೆ ಸಂಬಂಧಪಟ್ಟಂತೆ 10,000 ಶಾಲಾ ಶಿಕ್ಷಕರ ನೇಮಕಾತಿಗೆ ಪೂರಕವಾಗಿ ಮತ್ತೊಂದು ಕರ್ನಾಟಕ TET ಕಾಲ್ಫಾರ್ಮ್ ಆಗುತ್ತಾ ಅನ್ನುವಂತಹ ಒಂದು ಸಂದೇಹ ಏನಿತ್ತು, ಆ ಸಂದೇಹಕ್ಕೆ ಸಂಬಂಧಪಟ್ಟಂತೆ ನಾನು ಕೂಡ ಡಿಪಾರ್ಟ್ಮೆಂಟ್ನ ಜೊತೆಗೆ ನಿರಂತರವಾಗಿ ಸಂಪರ್ಕಿಸಲು ಪ್ರಯತ್ನಿಸಿದೆ. ಆದರೆ ಡಿಪಾರ್ಟ್ಮೆಂಟ್ನ ಕಡೆಯಿಂದ ಯಾವುದೇ ಪ್ರತ್ಯುತ್ತರಗಳು ಬಂದಿಲ್ಲ. ಆದರೆ ಈ ಹಿಂದಿನ ಸರ್ಕಾರದ ಹೊಸ ನಿಯಮಾವಳಿಗಳ ಪ್ರಕಾರ ಮತ್ತು ಇಲಾಖೆಯ ನಿಯಮಾನುಸಾರ ಜನವರಿ ಮತ್ತು ಜೂನ್ ಈ ಎರಡೂ ಸೈಕಲ್ಗಳಲ್ಲೂ ಕೂಡ ವರ್ಷಕ್ಕೆ 2 ಬಾರಿ ಕರ್ನಾಟಕ TETಯನ್ನು ನಡೆಸಬೇಕಾಗಿತ್ತು. ಆದರೆ ಸರ್ಕಾರ ಮತ್ತು ಇಲಾಖೆ ಈಗಾಗಲೇ ಜೂನ್ 30ನೇ ತಾರೀಕಿಗೆ 2024ರ ಕರ್ನಾಟಕ TETಯನ್ನು ನಡೆಸಿರೋದ್ರಿಂದ ಸೊ ವರ್ಷಕ್ಕೆ 2 ಬಾರಿ ನಡೆಸಬೇಕಾದಂತಹ TETಯನ್ನು ಕಳೆದ ವರ್ಷದಿಂದ ಒಂದು ಬಾರಿ ಮಾತ್ರ ಅದನ್ನು ನಡೆಸ್ತಾ ಇರೋದ್ರಿಂದ 2024ರ ಕರ್ನಾಟಕ TET ಈಗಾಗಲೇ ಪೂರ್ಣಗೊಂಡಿದೆ. ಮತ್ತೊಂದು TETಯನ್ನು ನಡೆಸುವ ಸಾಧ್ಯತೆಗಳು ಕಂಡು ಬರ್ತಾ ಇಲ್ಲ. ಡಿಪಾರ್ಟ್ಮೆಂಟ್ನ ಆಯ್ದ ಮೂಲಗಳ ಪ್ರಕಾರ ಮತ್ತೊಂದು TETಯನ್ನು ಜನವರಿ ನಂತರ ಕಾಲ್ಫಾರ್ಮ್ ಮಾಡುವ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿಯನ್ನು ಹಂಚಿಕೊಳ್ತಾ ಇದ್ದಾರೆ. ಅದರ ಮೊದಲೇ ಏನಾದರೂ ಈಗ CET ಕಾಲ್ಫಾರ್ಮ್ ಆಯಿತು ಅಂದ್ರೆ 10,000 ಶಿಕ್ಷಕರ ನೇಮಕಾತಿ ಏನಾದರೂ ಕಾಲ್ಫಾರ್ಮ್ ಆಯಿತು ಅಂತಂದ್ರೆ ಈ ಮೊನ್ನೆ ಯಾರೆಲ್ಲ TETಯನ್ನು ಬರೆದಿದ್ದಾರೆ, 1 ಅಂಕ 2 ಅಂಕದಲ್ಲಿ ಅವಕಾಶವನ್ನು ಕಳ್ಕೊಂಡಿದ್ದಾರೆ, 1 2 ಅಂಕಗಳಲ್ಲಿ 3 ಅಂಕಗಳಲ್ಲಿ ಅರ್ಹತೆಯನ್ನು ಪಡೆಯುವಲ್ಲಿ ಸ್ವಲ್ಪ ಕಷ್ಟಪಟ್ಟಿದ್ದಾರೆ, ಅವರೆಲ್ಲರಿಗೂ ಕೂಡ ನಿರಾಸೆ ಮೂಡುವಂತಹ ಸಾಧ್ಯತೆ ಇದೆ. ಯಾಕಂತಂದ್ರೆ ಈ 10,000 ಶಿಕ್ಷಕರ ನೇಮಕಾತಿಯ ನಂತರ ಮತ್ತೆ ಮುಂದಿನ ವರ್ಷ ಕೂಡ ನೇಮಕಾತಿ ಮಾಡಿಕೊಳ್ಳೋದಕ್ಕೆ ಇಲಾಖೆ ತೀರ್ಮಾನವನ್ನ ಮಾಡಿದೆ ಅನ್ನುವಂಥ ಮಾಹಿತಿ ಕೂಡ ಬಂದಿದೆ. ಈಗಾಗಲೇ ಸುಮಾರು 50,000ಕ್ಕೂ ಹೆಚ್ಚು ಶಿಕ್ಷಕರ ಕೊರತೆ ಸರ್ಕಾರದಲ್ಲಿ ಈಗ ಕರ್ನಾಟಕದಲ್ಲಿ ಈಗ ಕಂಡು ಬರ್ತಾ ಇದ್ರು ಕೂಡ 2024ರಲ್ಲಿ ಮತ್ತೊಂದು TETಯನ್ನ ಡಿಸೆಂಬರ್ 2024ರ ನಂತರ ನಡೆಸೋದಾಗಿ ಈಗಾಗಲೇ ಇಲಾಖೆಯ ಮೂಲಗಳಿಂದ ಮಾಹಿತಿ ಬರ್ತಾ ಇದೆ. ಹಾಗಾಗಿ ಈ ವರ್ಷದ ಒಂದು ಕೊನೆಗೆ ಈ 10,000 ಶಿಕ್ಷಕರ ನೇಮಕಾತಿಯನ್ನ ಮುಂದೂಡಿದ್ರು ಅಂತಂದ್ರೆ ಅವರಿಗೆಲ್ಲ ಅವಕಾಶ ಸಿಗೋದಿದೆ. ಇನ್ ಕೇಸ್ ಅದೇನಾದ್ರೂ ಅಕ್ಟೋಬರ್ನಲ್ಲೇ ಆಗಬಹುದು ಅನ್ನುವಂಥ ಬಹಳಷ್ಟು ಲಕ್ಷಣಗಳು ಕಾಣಿಸ್ತಾ ಇದೆ. ಅಕ್ಟೋಬರ್ನ ಒಳಗೆ ಆ ಒಂದು ನೇಮಕಾತಿ ನಡಿಬಹುದು ಅನ್ನುವಂತಹ ಎಲ್ಲ ಒಂದು ಮೂಲಗಳಿಂದ ಮಾಹಿತಿಗಳು ಕೂಡ ಈಗಾಗಲೇ ಬರ್ತಾ ಇದೆ. ಎಲ್ಲ ಸಿದ್ಧತೆಗಳು ಪೂರ್ಣಗೊಂಡು ಆರ್ಥಿಕ ಇಲಾಖೆಯ ಅನುಮೋದನೆಗಾಗಿ ಈಗ ಸದ್ಯಕ್ಕೆ ಆ ಒಂದು ಪ್ರಪೋಸಲ್ನ ಕಳಿಸಿರುವಂತದ್ದು. ಒಂದು ವೇಳೆ ಆರ್ಥಿಕ ಇಲಾಖೆ ಅನುಮೋದನೆ ಕೊಡ್ತು ಅಂದ್ರೆ ಇನ್ನು 2 ತಿಂಗಳಲ್ಲಿ ನೇಮಕಾತಿ ಪ್ರಕ್ರಿಯೆ ಆರಂಭ ಆಗುತ್ತೆ. ಜೊತೆಗೆ ಕಲ್ಯಾಣ ಕರ್ನಾಟಕದಲ್ಲೂ ಕೂಡ ಸಾಕಷ್ಟು ಶಿಕ್ಷಕರ ಕೊರತೆ ಇದೆ ಅನ್ನುವಂಥ ಮಾಹಿತಿ ಇದೆ. ಹಾಗೆಯೇ ನಾನು ಈ ಒಂದು ಮಾಹಿತಿಯನ್ನ ಕರ್ನಾಟಕ ಸರ್ಕಾರದ ಈ ಶಾಲಾ ಶಿಕ್ಷಣ ಇಲಾಖೆಯ ಕೇಂದ್ರೀಕೃತ ದಾಖಲಾತಿ ಘಟಕದ ವ್ಯಾಪ್ತಿನಲ್ಲಿ ವರ್ಷಕ್ಕೆ 2 ಬಾರಿ TET ನಡೆಸುವಂತಹ ಒಂದು ಮಾಹಿತಿಯನ್ನ ಕೇಳ್ಕೊಂಡಾಗ ಆ ಪೈಕಿ ಬಂದಂತಹ ಪ್ರತಿಕ್ರಿಯೆ ಇದಾಗಿತ್ತು. ವರ್ಷಕ್ಕೆ ಒಂದು ಬಾರಿ ಮಾತ್ರ ಸದ್ಯಕ್ಕೆ TETನ ನಡೆಸ್ತಾ ಇದೀವಿ, 2 ಬಾರಿ TETನ ನಡೆಸೋದು ಈ ವರ್ಷದಿಂದ ಬಹುಶಃ ಈ ವರ್ಷ ಸಾಧ್ಯ ಇಲ್ಲ ಅನ್ನುವಂಥ ಮಾಹಿತಿಗಳು ಕೂಡ ಬಂದಿದೆ. ಒಂದು ವೇಳೆ ನಡೆದ್ರೂ ಕೂಡ ಈ CETಗಿಂತ ಪೂರ್ವದಲ್ಲೇ ನಡಿಬೇಕಾಗತ್ತೆ. ಅಂದ್ರೆ ಈ CET postpone ಆಯಿತು ಅಂತಂದ್ರೆ, ಡಿಸೆಂಬರ್ ಅಷ್ಟೊತ್ತಿಗೆ ಏನಾದರೂ ಇದನ್ನ ಮುಂದೂಡಿದ್ರು ಅಂತಂದ್ರೆ ಅಷ್ಟೊತ್ತಿಗೆ ಪಕ್ಕ ಮತ್ತೊಂದು TETನ ಕಾಲ್ಫಾರ್ಮ್ ಮಾಡುವ ಸಾಧ್ಯತೆ ಇದೆ. ಇನ್ನೇನು 1 ತಿಂಗಳು 2 ತಿಂಗಳಿನಲ್ಲಿ ಏನಾದರೂ CETನ ಕಾಲ್ಫಾರ್ಮ್ ಮಾಡಿದ್ರು ಅಂತಂದ್ರೆ ಖಂಡಿತವಾಗಿಯೂ ಮತ್ತೊಂದು ಕರ್ನಾಟಕ TET ನಡೆಯೋದಿಲ್ಲ ಅನ್ನೋದನ್ನ ಅತ್ಯಂತ ಸ್ಪಷ್ಟವಾಗಿ ನೀವು ಗಮನಿಸಿ ಅಂತ ಹೇಳ್ತಾ, ಸೊ 2024ರ ಕರ್ನಾಟಕ TETನ ಇಲಾಖೆಯ ನಿರ್ದೇಶನದಂತೆ ಈಗಾಗಲೇ ಪೂರ್ಣಗೊಳಿಸಲಾಗಿದೆ. ಮುಂದಿನ TET 2025ರ ಜನವರಿ ಅಥವಾ ಈ ವರ್ಷದ ಡಿಸೆಂಬರ್ ಅಷ್ಟೊತ್ತಿಗೆ ಆಗಬಹುದು ಅನ್ನುವಂಥ ಬಲ್ಲ ಮೂಲದ ಮಾಹಿತಿಯನ್ನು ನಿಮ್ಮೆಲ್ಲರಿಗೂ ಹಂಚ್ಕೊಳ್ತಾ, ಅಂಡ್ CETಗೆ ಸಂಬಂಧಪಟ್ಟಂತೆ 7,500 ಪ್ರಾಥಮಿಕ ಶಾಲಾ ಶಿಕ್ಷಕರು, 2,500 ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಅಪ್ಡೇಟ್ಗಳನ್ನು ನಿಮ್ಮ ಜೊತೆಗೆ ಹಂಚ್ಕೊಳ್ತೀನಿ ಅಂತ ಹೇಳ್ತಾ, ಮತ್ತೊಮ್ಮೆ ಕೊನೆಗೆ ಕ್ಲಿಯರ್ ಆಗಿ ಹೇಳ್ತಾ ಇದ್ದೀನಿ, ಮುಂದಿನ 2 ಅಥವಾ 3 ತಿಂಗಳಲ್ಲಿ ಒಂದು ವೇಳೆ CET ಕಾಲ್ಫಾರ್ಮ್ ಆದ್ರೆ ಕರ್ನಾಟಕ TET ನಡೆಯೋದಿಲ್ಲ. ಒಂದು ವೇಳೆ ಅದು ಡಿಸೆಂಬರ್ ನಂತರದಲ್ಲಿ ಆಯಿತು ಅಂದ್ರೆ ಖಂಡಿತವಾಗಿಯೂ ಕರ್ನಾಟಕ TET ನಡೆಯುತ್ತೆ ಅನ್ನೋದನ್ನ ಸ್ಪಷ್ಟವಾಗಿ ಗಮನಿಸಿ ಅಂತ ಹೇಳ್ತಾ ವಿಡಿಯೋ ಎಂಡ್ ಮಾಡ್ತಿದ್ದೆ. ಮತ್ತೊಂದು ಪ್ರಮುಖ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಮಾಡ್ತೀನಿ. Thank you so much. Have a good time.